Pratidina Devara Vakya.
ಆದಿಕಾಂಡ 16ನೇ ಅಧ್ಯಾಯ 13ನೆಯ ವಾಕ್ಯ. ನನ್ನನ್ನು ನೋಡುವಾತನನ್ನು ನಾನು ಇಲ್ಲಿಯೂ ನೋಡಿದ್ದೇನಲ್ಲ ಅಂದುಕೊಂಡು ತನ್ನ ಸಂಗಡ ಮಾತನಾಡಿದ್ದ ಯೆಹೋವನಿಗೆ ಎಲ್ಲವನ್ನೂ ನೋಡುವ ದೇವರೆಂದು ಹೆಸರಿಟ್ಟಳು. ಈ ವಾಕ್ಯದಲ್ಲಿ ದೇವರು ಹಾಗರಳನ್ನು ಸಂಧಿಸಿ ಅವಳೊಟ್ಟಿಗೆ ಮಾತನಾಡುತ್ತಿರುವಂತಹ ಸಮಯದಲ್ಲಿ ನಡೆದಂತಹ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂತಹ ಸಮಯದಲ್ಲಿ ಆ ದಿವಸಗಳಲ್ಲಿ ಹಾಗರಳು ತಾನು ಬಸುರಾಗಿರುವುದನ್ನು ಅರಿತ ಕೂಡಲೇ ತನ್ನ ಯಜಮಾನಿಯಾಗಿದ್ದಂಥ ಸಾರಳನ್ನೇ ತಾತ್ಸಾರ ಮಾಡುವುದಕ್ಕೆ ಆರಂಭಿಸಿದಳು. ಹೀಗಾಗಿ ಸಾರಳು ಆಕೆಯನ್ನು ಮನಸ್ಸಿಗೆ ಬಂದ ಹಾಗೆ ಬಹಳವಾಗಿ ಬಾಧಿಸುವುದಕ್ಕೆ ಮುಂದಾದಾಗ ಹಾಗರಳು ತಾನು ಇದ್ದಂಥ ಮನೆಯನ್ನು ಬಿಟ್ಟು ಓಡಿ ಹೋಗುತ್ತಾ ಇರುವಾಗ ಒಂದು ಮರುಭೂಮಿಯಲ್ಲಿ ದೇವದೂತನು ಆಕೆಯನ್ನು ಸಂಧಿಸಿ, ಹಾಗರಳೆ ಎಲ್ಲಿಗೆ ಹೋಗುತ್ತಾ ಇದ್ದೀಯಾ ಎಂಬುದಾಗಿ ಕೇಳಿ ನಂತರ ಹಿಂತಿರುಗಿ ನಿನ್ನ ಯಜಮಾನಿಯ ಬಳಿಗೆ ಹೋಗಿ ತಗ್ಗಿಸಿಕೊಂಡು ನಡೆದುಕೋ, ನಿನ್ನ ಮೂಲಕವೂ ಕೂಡ ದೊಡ್ಡ ಸಂತಾನವಾಗುವಂತೆ ಮಾಡುವೆನೆಂಬುದಾಗಿ ಕರ್ತನ ಆಶೀರ್ವಾದವನ್ನ ನುಡಿಯುವಾಗ ಆಕೆಯಾದರೂ ನನ್ನನ್ನು ನೋಡುವ ಆತನನ್ನು ನಾನು ಇಲ್ಲಿಯೂ ನೋಡಿದ್ದೇನಲ್ಲ ಅಂದುಕೊಂಡು ತನ್ನ ಸಂಗಡ ಮಾತನಾಡಿದಂಥ ದೇವರಿಗೆ ಎಲ್ಲವನ್ನು ನೋಡುವಂತ ದೇವರೆಂಬುದಾಗಿ ಎಲ್ರೋಹಿ ಎಂಬುದಾಗಿ ಹೆಸರನ್ನ ಇಡುತ್ತಾ ಇದ್ದಾಳೆ. ಅಂದರೆ ಆ ಸಮಯದಲ್ಲಿ ದೇವರು ಈಗ ನನ್ನನ್ನು ನೋಡುತ್ತಾ ಇದ್ದಾರೆಂಬಂತ ತಿಳುವಳಿಕೆ ಅವಳಿಗೆ ಇಲ್ಲದೆ ಇರುವಾಗ ಕೂಡ ದೇವರು ಆಕೆಯನ್ನ ಸಂಧಿಸಿ ಅವಳಲ್ಲಿದ್ದಂಥ ತನ್ನ ಉದ್ದೇಶವನ್ನ ಪ್ರಕಟಿಸುತ್ತಾ ಇದ್ದಾರೆ. ಇದುವೇ ದೇವರ ಮಹಾ ಕೃಪೆಯಾಗಿದೆ. ನಮ್ಮ ಜೀವಿತಗಳಲ್ಲಿ ಕೂಡ ಈ ರೀತಿಯಾದ ದೇವರ ಮಹಾ ಕೃಪೆಯನ್ನ ನಾವು ಪ್ರತಿಯೊಬ್ಬೊಬ್ಬರು ಕೂಡ ಅನುಭವಿಸಿರುತ್ತೇವೆ. ಇಂತಹ ಪರಿಸ್ಥಿತಿಯಲ್ಲಿ ದೇವರು ಏನು ಮಾಡುತ್ತಾರೆ, ನನಗೆ ಸಹಾಯ ಮಾಡುತ್ತಾರೋ ಇಲ್ಲವೋ ಎಂಬುದಾಗಿ ನಾವು ಯೋಚನೆಯನ್ನು ಕೂಡ ಮಾಡದೇ ಇರುವಂತಹ ಪರಿಸ್ಥಿತಿಗಳಲ್ಲಿ ದೇವರು ತಾನು ನೋಡುತ್ತಾ ಇದ್ದೇನೆಂಬುದಾಗಿ ನಿರೂಪಿಸಿ ತೋರಿಸುವಂತೆ ನಮಗಾಗಿ ಹಲವಾರು ಅದ್ಭುತಗಳನ್ನು ಮಾಡಿದ್ದಾರೆ. ನಮಗಾಗಿ ಅನೇಕ ಸಹಾಯದ ಮಾರ್ಗಗಳನ್ನು ತೆರೆದಿದ್ದಾರೆ. ನಮಗೋಸ್ಕರ ವಿಶೇಷವಾದ ಅದ್ಭುತಗಳನ್ನು ಮಾಡಿದ್ದಾರೆ. ಅಂದರೆ ನಾವು ಕೂಡ ನಮ್ಮ ಅನುಭವಗಳಿಂದಲೇ ಹೇಳಬಹುದು, ಆತನು ಎಲ್ರೋಹಿ ಎಂಬುದಾಗಿ, ಅಂದರೆ ನಮ್ಮನ್ನ ಕಾಣುವಂತ ದೇವರು ಎಂಬುದಾಗಿ. ನಿಮ್ಮನ್ನು ಕಾಣುವಂತ ದೇವರು ಅಂದು ಮಾತ್ರವಲ್ಲ, ಇಂದಿಗೂ ಕೂಡ ನಿಮ್ಮನ್ನು ಕಾಣುತ್ತಲೇ ಇದ್ದಾರೆ. ಆತನ ದೃಷ್ಟಿಯು ನಿಮ್ಮ ಮೇಲೆ ಇದೆ. ನಿಮ್ಮ ಜೀವಿತದ ಪ್ರತಿಯೊಂದು ವಿಷಯಗಳನ್ನು ಆತನು ಗಮನಿಸಿ ನೋಡುತ್ತಾ ಇದ್ದಾನೆ. ಆತನಿಗೆ ಸಹಾಯ ಮಾಡುವುದು ಬಹಳ ಸುಲಭ. ಆದರೆ ನೀವು ಆತನನ್ನ ದೃಷ್ಟಿಸಿ ನೋಡಬೇಕೆಂಬುದಾಗಿ ಆತನು ಬಯಸುತ್ತಾ ಇದ್ದಾನೆ. ಯಾವಾಗ ನೀವು ಆತನನ್ನ ದೃಷ್ಟಿಸಿ ನೋಡುತ್ತೀರೋ ಆಗಲೇ ಆತನು ಕೂಡ ನಿಮ್ಮನ್ನ ನೋಡುತ್ತಾ ಇದ್ದಾನೆಂಬಂತ ಅರಿವು ನಿಮಗೆ ಬರುತ್ತದೆ. ಆಗ ಕಳವಳಗಳು, ಆತಂಕಗಳು, ಗೊಂದಲಗಳೆಲ್ಲ ನೀಗಿ ಕರ್ತನನ್ನು ನಡೆಸುತ್ತಾನೆಂಬಂತ ದೃಢತೆ ನಿಮ್ಮಲ್ಲಿ ಹುಟ್ಟುತ್ತದೆ. ಅದರ ಮೂಲಕವಾಗಿಯೇ ನೀವು ನಂಬಿಕೆ ಉಳ್ಳವರಾಗಿ ಕರ್ತನ ವಾಗ್ದಾನಗಳನ್ನು ಪೂರ್ಣವಾಗಿ ಸ್ವತಂತ್ರಿಸಿಕೊಳ್ಳುವ ಹಾಗೆ ಧೈರ್ಯವಾಗಿ ಮುಂದೆ ಸಾಗಬಹುದು. ನಿಮ್ಮಲ್ಲಿರುವಂತಹ ಕರ್ತನ ಉದ್ದೇಶವು ಖಂಡಿತವಾಗಿ ನೆರವೇರುತ್ತದೆ. ಕರ್ತನು ನಿಮಗೋಸ್ಕರ ಮಾಡುವಂಥ ಅದ್ಭುತಗಳನ್ನು ನೀವು ಕಣ್ಣಾರೆ ಕಾಣಲಿದ್ದೀರಾ. ಆ ರೀತಿಯಾಗಿ ನಿಮ್ಮನ್ನು ಕಾಣುವಂಥ ದೇವರನ್ನ ನೀವು ಕೂಡ ಕಾಣುವಾಗಲೇ ಕರ್ತನ ಅದ್ಭುತವಾದಂಥ ಮಾರ್ಗವು ತೆರೆಯಲ್ಪಡುವುದನ್ನು, ಆಶೀರ್ವಾದಗಳು ಉಂಟಾಗುವುದನ್ನು ಅನುಭವಿಸಬಹುದು ಎಂಬುದನ್ನು ತಿಳಿದು ಆತನ ಕರಗಳಲ್ಲಿ ಪೂರ್ಣವಾಗಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ದಿವಸಗಳಲ್ಲಿ ಹಾಗರಳು ಸಾರಳ ಹಿಂಸೆಯನ್ನ ತಾಳುವುದಕ್ಕಾಗದೆ ಅಪ್ಪ ಮನೆಯನ್ನು ಬಿಟ್ಟು ಓಡಿ ಹೋಗುವಂತ ಸಮಯದಲ್ಲಿ ನೀನು ಅವಳನ್ನು ಸಂಧಿಸಿದೆ, ಅವಳನ್ನು ಕಂಡು ಅವಳೊಟ್ಟಿಗೆ ಮಾತನಾಡಿ ಅವಳಿಗೆ ವಾಗ್ದಾನಗಳನ್ನು ಕೊಟ್ಟು ಅವಳನ್ನು ಸಂತೈಸಿದೆ. ಅದರ ಮೂಲಕವಾಗಿ ನನ್ನನ್ನು ನೋಡುವಂಥ ದೇವರನ್ನು ನಾನು ಇಲ್ಲಿ ಕೂಡ ನೋಡಿದ್ದೇನೆಂಬುದಾಗಿ ನಿನಗೆ ಎಲ್ರೋಹಿ ಎಂದು ಹೆಸರಿಟ್ಟು ಆರಾಧನೆ ಮಾಡಿದಂತೆ ಈ ದಿವಸಗಳಲ್ಲಿ ಕರ್ತನೆ, ನಾವು ಕೂಡ ಅಪ್ಪ ನಮ್ಮನ್ನು ನೋಡುವಂಥ ದೇವರು ನೀವಾಗಿದ್ದೀರಾ ಎಂಬುದನ್ನು ಅರಿತು ನಿಮ್ಮ ಮೇಲೆ ನಮ್ಮ ದೃಷ್ಟಿಯನ್ನ ಇಟ್ಟು ನಾವು ಕೂಡ ಅಪ್ಪ ನಮ್ಮ ಕಣ್ಣುಗಳ ನಿಮ್ಮ ಕಡೆಗೆ ಎತ್ತಿ ನಿಮ್ಮನ್ನ ನೋಡಿ ಅಪ್ಪ ಬಲಗೊಳ್ಳುವಂತೆ, ಧೈರ್ಯಗೊಳ್ಳುವಂತೆ, ನಂಬಿಕೆಯಲ್ಲಿ ಕರ್ತನೆ ದೃಢಗೊಳ್ಳುವಂತೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ಯೇಸು ಕ್ರಿಸ್ತನ ನಾಮದಲ್ಲಿ ತಡೆಗಳು ನೀಗಿ ಹೋಗಲಿ, ಎಲ್ಲ ಕೊರತೆಗಳು ನೀಗಿ ಹೋಗಲಿ, ಎಲ್ಲ ವಿರೋಧಗಳನ್ನು ಯೇಸುವಿನ ನಾಮದಲ್ಲಿ ಜಯಿಸುವಂತ ಬಲವನ್ನು ಕರ್ತನೆ ಮಕ್ಕಳಿಗೆ ಅನುಗ್ರಹಿಸು, ಜಯಶಾಲಿಗಳಾಗಿ ಮಾರ್ಪಡಿಸು. ಯೇಸುವಿನ ನಾಮದಲ್ಲಿ ಆಶೀರ್ವಾದ ಪೂರ್ಣತೆಗಳು ಉಂಟಾಗಲಿ. ಜಯದ ಮೇಲೆ ಜಯವನ್ನುಂಟು ಮಾಡುವಂಥ ದೇವರೇ, ನಿಮಗೆ ಸ್ತೋತ್ರ ಉಂಟಾಗಲಿ. ನೀವು ದೃಷ್ಟಿ ಇಟ್ಟು ಪ್ರತಿಯೊಬ್ಬೊಬ್ಬರನ್ನ ಕೂಡ ಕಾದು ಮುನ್ನಡೆಸಿ ಆಶೀರ್ವದಿಸಬೇಕೆಂದು ಪ್ರಾರ್ಥಿಸುತ್ತಾ ಇದ್ದೇನೆ. ನೀವು ಆರ್ತಿಯಾಗಿ ಮಾಡುವಂಥ ನಿಮ್ಮ ಕೃಪೆಗೋಸ್ಕರ, ಪ್ರೀತಿಗೋಸ್ಕರ ಅಪ್ಪ ನಿಮಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿಮ್ಮ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದೇನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸುತ್ತಿಗನ ಮಾತ್ಮನಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.